ಲಚ್ಚಾಣದ ಸದ್ಗುರು ಶ್ರೀ ಸಿದ್ದಲಿಂಗ ಮಹಾರಾಜರ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮ, ಪೂಜ್ಯರ ತುಲಾಭಾರ, ಕಾರ್ತಿಕೋತ್ಸವ. ರೋಣ ತಾಲೂಕು ಅಬ್ಬಿಗೇರಿ ಗ್ರಾಮದ ಸದ್ಗುರು ಶ್ರೀ ಯಲ್ಲಾಲಿಂಗೇಶ್ವರ ಮಠ ಹಾಗೂ ಶ್ರೀ ಹೇಮರೆಡ್ಡಿ ಮಲ್ಲಮ್ಮನ ಸಾಧ್ಯೋದನ ಪೀಠ ಅಬ್ಬಿಗೇರಿಯಲ್ಲಿ ಗುರುಗಳಾದ ಲಚ್ಚಾಣದ ಸದ್ಗುರು ಶ್ರೀ ಸಿದ್ದಲಿಂಗ ಮಹಾರಾಜರ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮ ಹಾಗೂ ಸದ್ಗುರು ಶ್ರೀ ಯಲ್ಲಾಲಿಂಗ ಮಹಾರಾಜರ ಶ್ರೀಮಠದ ಭೂಮಿ ಪೂಜಾ, ಪೂಜ್ಯರ ತುಲಾಭಾರ ಮತ್ತು ಕಾರ್ತಿಕೋತ್ಸವ ನಡೆಯಿತು. ಗ್ರಾಮದ ಸದ್ಗುರು ಶ್ರೀ ಯಲ್ಲಾಲಿಂಗೇಶ್ವರ ಮಠದಲ್ಲಿ ಡಾಕ್ಟರ್ ಷಡಕ್ಷರಿ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಆಗಮಿಸುವ ಮಹಾತ್ಮರಿಂದ ಆಶೀರ್ವಚನ ನೆರವೇರಿತು. ದಿವ್ಯ ಸಾನ್ನಿಧ್ಯವನ್ನ ಷಡಕ್ಷರಿ ಮುರುಘರಾಜೇಂದ್ರ ಜಡೇಗಾ ಮಠ ಮಹಂತ ಸಹದೇವಾನಂದ ಗಿರಿ ಮಹಾರಾಜ, ಅಮರನಾಥೇಶ್ವರ ಮಹಾದೇವ ಮಠ ಪೀಠಾಧೀಶ್ವರ ಕುಷ್ಟಗಿ, ಶ್ರೀ ಹವಾ ಮಲ್ಲಿನಾಥ ಮಹಾರಾಜ ಬಿಗವಾನ ಮಹಾರಾಷ್ಟ್ರ, ಅಭಿನವ ಶ್ರೀ ನಾಗಲಿಂಗ ಮಹಾಸ್ವಾಮಿಗಳು ಚಿಕ್ಕುಂಬಿ, ಪರಮಪೂಜ್ಯ ಶ್ರೀ ಶಂಕರಾನಂದ ಸ್ವಾಮಿಗಳು ಮುಕ್ಕಣ್ಣೇಶ್ವರ ಮಠ ಗದಗ, ಚಂದ್ರಶೇಖರ ಮಹಾಸ್ವಾಮಿಗಳು ಕೊಡಗಾನೂರ, ನೇತೃತ್ವವನ್ನ ಸಿಜಿ ಹಿರೇಮಠ ನಿರಲ್ಗಿ, ಫಾಲಕ್ಷಯ್ಯ ಹಿರೇಮಠ ಅರಳೆಲೆ ಮಠ, ಮಾತೋಶ್ರೀ ಮಹಾದೇವಮ್ಮ ತಾಯಿ ಬೆನಹಾಳ ಮಾಚನೂರು, ಚಂದ್ರಶೇಖರಯ್ಯ ಹಿರೇಮಠ ಗಣದಿನ್ನಿ, ಸದಾನಂದ ಮಹಾರಾಜರು ದುರ್ಗಾ ಪರಮೇಶ್ವರಿ ಮಠ ಕುಷ್ಟಗಿ, ಸದ್ಗುರು ಸಿದ್ದಪ್ಪ ಮಹಾರಾಜ ಮಲಕದಲ್ಲಿ ಯಲ್ಲಾಲಿಂಗ ಮಠ, ಶ್ರೀ ಪ್ರಭಯ್ಯ ತಾತನವರು ಜಾಗಟೇಗಲ್, ಮಾತೋಶ್ರೀ ರೇಣುಕಾ ಯಲ್ಲಮ್ಮ ಚಿಂಚೋಳಿ, ಮಾರುತೆಪ್ಪ ತಾತನವರು ಸುಂಕೇಶ್ವರ ಆಳ, ಹುಸೇನಪ್ಪ ತಾತನವರು ಮಾನ್ವಿ, ಶಾಸಕರಾದ ಜಿಎಸ್ ಪಾಟೀಲ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಪರಮಪೂಜ್ಯ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರಿಗೆ ತುಲಾಭಾರ ಸೇವೆಯನ್ನ ಅಬ್ಬಿಗೇರಿ ಗ್ರಾಮದ ಮಲ್ಲಾಪುರ ಕುಟುಂಬದವರಿಂದ ಶ್ರೀಗಳಿಗೆ ತುಲಾಭಾರ ಸೇವೆಯನ್ನ ನೆರವೇರಿಸಿದರು. ತುಲಾಭಾರ ಸೇವೆಯನ್ನ ಶ್ರೀ ಬಸವರಾಜ್ ಮಲ್ಲಾಪುರ್, ಬಿಂಸಿ ಮಲ್ಲಾಪುರ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಶ್ರೀಮತಿ ಲಲಿತಾ ಶರಣಪ್ಪ ರಾಥೋಡ್, ಕುಮಾರ್ ಮಲ್ಲಾಪುರ್, ಜಯಮ್ಮ ಮಲ್ಲಾಪುರ್, ನೀಲಪ್ಪ ಮಲ್ಲಾಪುರ್, ಸರೋಜಾ ಮಲ್ಲಾಪುರ್, ಶಶಿ ಮಲ್ಲಾಪುರ್ ಇವರು ತುಲಾಭಾರ ಸೇವೆಯನ್ನ ನೆರವೇರಿಸಿದ್ದಾರೆ. ಈ ಸಂದರ್ಭದಲ್ಲಿ ಕೆಸಿಸಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾದ IS Patil, GG Kulkarni, ನಿವೃತ್ತ ದೂರಸಂಪರ್ಕ ಇಲಾಖೆ ಗದಗ, ಅಬ್ಬಿಗೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸರ್ವ ಸದಸ್ಯರು, ಬಿಎಸ್ಎಸ್ಎನ್ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಕರ್ವೆ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಜನಪರ ವೇದಿಕೆ ಹಾಗೂ ಎಲ್ಲ ರೈತ ಸಂಘದ ಅಧ್ಯಕ್ಷರು, ಸರ್ವ ಸದಸ್ಯರು, ಅಬ್ಬಿಗೇರಿ ಗ್ರಾಮದ ಗುರು ಹಿರಿಯರು ಹಾಗೂ ಸಕಲ ಸದ್ಭಕ್ತರು, ಶಾಲೆಯ ಗುರುಗಳು, ಗುರುಮಾತೆಯರು, ಎಲ್ಲ ಮಹಿಳಾ ಸಂಘಟನೆಯ ಪದಾಧಿಕಾರಿಗಳು, ಬಸವರಾಜ್ ಬಿ ಮಲ್ಲಾಪುರ, ಬಸವರಾಜ್ ಶರಣರು, ಎಲ್ಲ ಲಿಂಗೇಶ್ವರ ಮಠ ಅಬ್ಬಿಗೇರಿ ಹಾಗೂ ಹೇಮರೆಡ್ಡಿ ಮಲ್ಲಮ್ಮನ ಸಾಧ್ಯೋದರ ಪೀಠದ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಬಸವರಡ್ಡೆ, ಸುರೇಶ್ ಬಸವರಡ್ಡೆ, ಸುರೇಶ್ ಶಿರುಳ್, ಅಂದಪ್ಪ ವೀರಾಪುರ್, ಬಸವರಾಜ್ ಪಲ್ಲೇದ್, ಆಂದನಗೌಡ ಹಲ್ಗುರ್ಕಿ, ಸೋಮನಗೌಡ ಚೌಡಿ, ಶಂಕರಪ್ಪ ಮಾಲ್ಶೆಟ್ಟಿ, ಶರಣಪ್ಪ ಮುದೇನೂರ್, ಎಸ್ಟಿ ದ್ವಾಸಲ್, ಹನುಮಂತ ದ್ವಾಸಲ್, ಬಸವರಾಜ್ ತಳವಾರ್, ಅಶೋಕ್ ಉಪಾಧ್ಯ, ಭೀಮರೆಡ್ಡಿ ರಡ್ಡೇರ್, ಅಶೋಕ್ ಗಡ್ಗಿ ಹಾಗೂ ಹೇಮರೆಡ್ಡಿ ಮಲ್ಲಮ್ಮ ಕೋಆಪರೇಟಿವ್ ಬ್ಯಾಂಕ್ನ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ರೋಣ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau report Rudrappa Hebballi, NKS TV4 Ron.
ಶಿವಯೋಗಿ ಸಿದ್ದರಾಮೇಶ್ವರಪ್ಪಗಳ ಪವಿತ್ರವಾಗಿರುವಂತಹ ಪದ್ಮಪಾದಕ್ಕೆ ಅನಂತಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಇಂದು ಸುಕ್ಷೇತ್ರ ಅಬ್ಬಿಗೇರಿ ಗ್ರಾಮದ ಶ್ರೀ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾಮಠದ ಗುರು ಪರಂಪರೆಯ ಕಾರಣಿಕ ಮಹಾನ್ ಪುರುಷರು ಆಗಿರುವಂತಹ ಲಚ್ಚಾಣದ ಸಿದ್ಧಲಿಂಗ ಪ್ರಭು ಮಹಾರಾಜರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತಹ ಈ ಭವ್ಯ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಪರಮ ಪೂಜ್ಯ ಶಂಕರಾನಂದ ಮಹಾಸ್ವಾಮಿರುವಂಥ ಎಲ್ಲ ಪೂಜ್ಯರಲ್ಲಿ, ಈ ಭಾಗದ ಜನಪ್ರಿಯ ಶಾಸಕರು, ಶ್ರೀಮಠದ ಆತ್ಮೀಯ ಸದ್ಭಕ್ತರಾಗಿರುವಂಥ ಸನ್ಮಾನ್ಯ ಶ್ರೀ GS Patil ಅವರಲ್ಲಿ, ಇವತ್ತಿನ ಭವ್ಯ ಸಮಾರಂಭದ ವೇದಿಕೆ ಮೇಲೆ ಆಗಮಿಸಿರುವಂಥ ಸನ್ಮಾನ್ಯ ಶ್ರೀ IS Patil ಅವರಲ್ಲಿ, ವಿಶೇಷವಾದಂಥ ಈ ಸಮಾರಂಭಕ್ಕೆ ಆಗಮಿಸಿರುವಂಥ ಅಕ್ಷಯ್ ಪಾಟೀಲ್ ಅವರಲ್ಲಿ, ಶ್ರೀಮಠದ ತಾಯಿ ಎಂದೇ ಪ್ರಖ್ಯಾತಿಗೊಂಡಿರುವಂಥ ಶಾರದಾ ಹಿರೇಗೌಡರಲ್ಲಿ, ಈ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳಲ್ಲಿ, ಗ್ರಾಮದ ಹಿರಿಯರಲ್ಲಿ, ಇವತ್ತಿನ ಈ ಭವ್ಯ ಸಮಾರಂಭದ ಮಹಾಕಾರ್ಯದಲ್ಲಿ ಭಾಗವಹಿಸಿರುವಂತಹ ಸಮಸ್ತ ಶ್ರೀಮಠದ ಎಲ್ಲ ಎನ್ನ ಆತ್ಮೀಯ ಸದ್ಭಕ್ತರ ಪವಿತ್ರವಾಗಿರುವಂಥ ಅಂತರಾತ್ಮಕ್ಕೆ ಅನಂತ ಶರಣು ಶರಣಾರ್ಥಿ. ಅಬ್ಬಿಗೇರಿ ಗ್ರಾಮದ ಶ್ರೀ ಯಲ್ಲಾಲಿಂಗೇಶ್ವರ ಪುಣ್ಯಾಶ್ರಮದಲ್ಲಿ ಸದ್ಗುರು ಸಿದ್ಧಲಿಂಗ ಮಹಾರಾಜರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ತುಲಾಭಾರ ಕಾರ್ಯಕ್ರಮವನ್ನು ಬಹಳಷ್ಟು ವೈಭವದಿಂದ ನಮ್ಮ ಬಸವರಾಜ್ ಅವರು ಹಮ್ಮಿಕೊಂಡಿರುವಂಥ ಈ ಕಾರ್ಯಕ್ರಮ ಬಹುಶಃ ಇವತ್ತಿನ ಈ ಅಬ್ಬಿಗೇರಿಯಲ್ಲಿ ನಡೆದಂಥ ಈ ಎಲ್ಲ ಕಾರ್ಯಕ್ರಮ ಮತ್ತು ಈ ಭಕ್ತರ ಭಕ್ತಿ ಭಾವನೆಯ ಶ್ರದ್ಧೆಯ ಮಧ್ಯದಲ್ಲಿ ನಡೆದಂಥ ಇವತ್ತಿನ ಈ ಕಾರ್ಯಕ್ರಮವನ್ನು ನೋಡಿದ್ರೆ ನಾವು ಅಬ್ಬಿಗೇರಿಯಲ್ಲಿಲ್ಲ, ಮುಗುಳ್ಕೋಡ್ ಮಠದಲ್ಲಿ ಇದ್ದೇವೆ ಅನ್ನುವಂಥ ಭಾವನೆ ಬರ್ತಾ ಇದೆ. ಕಾರಣ ಏನು ಅಂದ್ರೆ, ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲವೊಂದಿದ್ದರೆ ಸಾಕು ಅನ್ನುವ ತತ್ವದ ತಳಹದಿಯ ಮೇಲೆ ಇವತ್ತು ಮುಗುಳ್ಕೋಡ ಪರಂಪರೆಯ ಶಾಖಾ ಮಠವನ್ನ ಸ್ಥಾಪನೆ ಮಾಡಿ ಆ ಮಠದಿಂದ ಈ ಭಾಗದ ಅನೇಕ ಭಕ್ತರಿಗೆ ಒಂದು ಸನ್ಮಾರ್ಗದ ಮಾರ್ಗವನ್ನ ತೋರಿಸುವಂತ ಒಂದು ಆಧ್ಯಾತ್ಮಿಕ ಕೇಂದ್ರವಾಗಿ ಇವತ್ತು ಇಲ್ಲಿ ಪ್ರತಿಷ್ಠಾಪನೆಗೊಂಡಿರುವಂತ ಈ ಮಹಾಮಠ ನೋಡಿದಾಗ ಮುಗುಳ್ಕೋಡ್ ಮಠದ ನೆನಪಾಗ್ತದೆ ಅಂತಂದ್ರೆ ಇದಕ್ಕೆ ಕಾರಣ ಏನು ಅಂದ್ರೆ, ಎಲ್ಲಿ ಭಕ್ತಿ ಇರ್ತದೆ ಅಲ್ಲಿ ಭಗವಂತ ಇರ್ತಾನೆ, ಎಲ್ಲಿ ಭಕ್ತರು ಇರ್ತಾರೆ ಅಲ್ಲಿ ಗುರುಗಳಿರ್ತಾರೆ. ಹಾಗಾಗಿ ಇವತ್ತು ಮುಗುಳುಕೋಟದ ಎಲ್ಲಾ ಲಿಂಗ ಪ್ರಭುಗಳು ನಿಮ್ಮೆಲ್ಲರ ಭಕ್ತಿ ಶ್ರದ್ಧೆಗಾಗಿ ಲಚ್ಚಾಣದ ಸಿದ್ಧಲಿಂಗ ಪ್ರಭುಗಳು ಇವತ್ತು ಸಾಕ್ಷಾತ್ ಅವರ ಶಕ್ತಿಯನ್ನ ಹೊತ್ತುಕೊಂಡು ಇವತ್ತು ಎಲ್ಲಿಯಾದ್ರೂ ಬಂದಿದ್ದಾರೆ ಅಂತಂದ್ರೆ ಅದು ಅಬ್ಬಿಗೇರಿ ಮಠದಲ್ಲಿ ಅನ್ನುವಂಥದ್ದು ಬಹಳ ಅಭಿಮಾನದಿಂದ ಹೇಳ್ತೇನೆ. ಇವತ್ತು ಸುಮಾರು 10-17 ವರ್ಷಗಳ ಹಿಂದೆ ನಾನು ಅಬ್ಬಿಗೇರಿಗೆ ಬಂದು ಈ ಮಹಾಮಠದಲ್ಲಿ ಪಾದಾರ್ಪಣೆಯನ್ನ ಮಾಡಿ ಹೋಗಿರುವಂಥದ್ದು. ಅದು ಆದ ನಂತರ 17 ವರ್ಷದವರೆಗೆ ಇಲ್ಲಿ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಅನೇಕ ಬಾರಿ ನಮ್ಮ ಬಸವರಾಜ್ ಬಂದಂತ ಸಂದರ್ಭದಲ್ಲೆಲ್ಲನೂ ತಾವು ಬರಬೇಕು ಅಂತ ತಿಳ್ಕೊಂಡು ನನಗೆ ವಿನಂತಿಯನ್ನ ಮಾಡ್ತಿದ್ರು. ಬಹಳಷ್ಟು ಭಕ್ತರನ್ನ ಕರ್ಕೊಂಡು ತಾವು ಬರಬೇಕು ಅಂತೇಳಿ ಆಮಂತ್ರಣವನ್ನ ಕೊಡ್ತಿದ್ರು. ಆದ್ರೂ ಕೂಡ ಅನೇಕ ಕಾರಣಾಂತರಗಳಿಂದ ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಹಾಗಾಗಿ ಮದುವೆ ಸಮಾರಂಭದಕ್ಕೂ ಕೂಡ ಬರ್ಬೇಕಾಗಿತ್ತು, ಅದ್ರ ಮುಂಚೆನೂ ಕೂಡ ಬರ್ಬೇಕಾಗಿತ್ತು, ಆಗ್ಲಿಲ್ಲ. ಆದ್ರೆ ಮೊನ್ನೆ ಸಹಜವಾಗಿ ನಮ್ಮ ಅಬ್ಬಿಗೇರಿ ಬಸವರಾಜ್ ಅವರು ಮುಗುಳ್ಕೋಡಕ್ಕೆ ಬಂದಂತ ಸಂದರ್ಭದಲ್ಲಿ ನನ್ನ ಪಕ್ಕಕ್ಕೆ ನಿಂತಂತ ಸಂದರ್ಭದಲ್ಲಿ ನನಗೇನು ಆ ಸಂದರ್ಭದಲ್ಲಿ ಬಸವರಾಜ್ ಕರೀಲಿಲ್ಲ. ಸುಮ್ಮನೆ ಕೈ ಮುಗಿದು ನಿಂತಿದ್ದ. ನಾನೇ ಅವನಿಗೆ ಕರೆದು ಹೇಳಿದೆ, ಅಬ್ಬಿಗೇರಿಗೆ ನಾನು ಬರ್ತೀನಿ ಅಂತ.